ಚೆನ್ನಾಗಿದ್ರಾ?
ಪೂಜೆ ಆಯ್ತು, ಕೆಲಸ ಏಕ ಹೌದು, ಒಂದು ಕೋಟಿ ಬಜೆಟ್ ನಲ್ಲಿ ಸೇರಿಸಿದೀವಿ. ಇನ್ನ ಹಬ್ಬ ಕಳ್ಕೊಂಡು ಕೆಲಸ.
ಅಲ್ಲೆಲ್ಲ ಆಡ್ರಿ, ಅಲ್ಲೆಲ್ಲ. ಅವನು ಈ ಏರಿಯಾದಲ್ಲೆಲ್ಲ ನಮ್ಗೆ ಫಸ್ಟ್
ಹಾಕಿ ಹಾಕಿ, ಬೆನ್ ಬೆನ್ ತೋರಿಸ್ಬೇಡಿ, ಈ ಕಡೆ ತಿರುಗಿ.
ಗೆದ್ದಿಲ್ವಾ?
ಸಾಹೇಬ್ರೆ, ನೀವು ಹೋಗ್ರಿ.
ಈಗ ಗೊತ್ತಾಯ್ತು. ಏನಕ್ಕ ಹಾಕ್ಬಿಟ್ಟಿದೀವಿ ಆಲೆ ತಿರ್ಗಿ ಇನ್ನೂ ಇನ್ನೂ ಇನ್ನೊಂದು ಅವ್ರಿಗೆ ಹಾಕ್ತೀನಿ.
ಬನ್ನಿ, ಕರ್ಕೊಂಡು ಹೋಗೋಣ. ಅದೇ ಬರ್ತೀನಿ ರೀ ಅಂತಂದ್ರು ಇವಾಗ. ಅಣ್ಣ, ಒಂದು ರೋಡು ಚೆನ್ನಾಗಿಲ್ಲ ರವೀಣ. ಬನ್ನಿ ನೀವು ಈಗ ವಿಸಿಟ್ ಕೊಡಿ ಅಣ್ಣ. ಒಂದು ರೋಡು ಚೆನ್ನಾಗಿಲ್ಲ
ಹಾಕ್ತೀನಿ ಅಂತ ಹೇಳಿದ್ರಿ.
ಅಣ್ಣ. ಬರೀ ಒಂದು ಬೀ ಇದೊಂದು ಬೀದಿ ಹೇಳವ್ರ, ಈ ಪ ಈ ಬೀದಿಗಳು ಅಣ್ಣ.
ಇಪ್ಪತ್ತೆಂಟಕ್ಕೆ ಒಂಬತ್ತು ಕೋಟಿ ಎಲ್ಲ ಹಾಕಿದ್ವಿ. ಮೂರು ರೋಡ್ ಹಾಕಿದ್ವಿ, ಒಂಬತ್ತು ಕೋಟಿ ಟೆಂಡರ್ ಹಾಕ್ತಾ ಇದೀವಿ ಅದು. ಇವ್ರು ಬರ್ಲಿ, ಯಾವ್ದು ಕೊಡ್ರಿ ಅವ್ರಿಗೆ, ಯಾವ್ದು ಅಲ್ಲ ಸ್ಕೂಲ್ಸ್ ಅವನ್ನೆಲ್ಲ ಹೇಳ್ತೀನಿ, ಲೈಟಿಂಗ್ ಎಲ್ಲ ಮಾಡ್ತಾರೆ ಹೇಳ್ತೀನಿ. ಆಯ್ತು, ಅದೇನು ತೊಂದರೆ ಇಲ್ಲ. ಇದೇನು ಹೈವೇ ಬಹಳ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ರಸ್ತೆ ಮತ್ತು ಮುಖ್ಯ ರಸ್ತೆಗಳೆಲ್ಲ ಹಾಳಾಗಿತ್ತು. ಈಗ ಫಿಫ್ಟೀನ್ ಫೈನಾನ್ಸಲ್ಲಿ ಹನ್ನೆರಡು ರಸ್ತೆಯನ್ನು ಇಪ್ಪತ್ತೇಳನೇ ವಾರ್ಡಲ್ಲಿ ಆಗಿದೆ. ಈ ಒಟ್ಟು ಎರಡು ವರ್ಷದ ಫಿಫ್ಟೀನ್ ಫೈನಾನ್ಸಲ್ಲಿ ಈಗ ನಾಳೆಯಿಂದ ನಾವು ಚಾಮುಂಡೇಶ್ವರಿ ನಗರ ಒಂದು ಗುತ್ತಲು, ಇನ್ನೊಂದು ಆನೆಕೆರೆ ಬೀದಿ, ಮತ್ತೊಂದು ಹೊಳಲು ಸರ್ಕಲ್, ಅದೇ ಆನೆಕೆರೆ ಬೀದಿ, ಹೊಳಲು ಸರ್ಕಲ್ಲು, ಆಲಹಳ್ಳಿ, ಹೀಗೆ ಐದು ಕಡೆ ಗುದ್ಲಿ ಪೂಜೆಯನ್ನು ಮಾಡಿ ಕಾಮಗಾರಿಗೆ ಚಾಲನೆಯನ್ನು ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ಚಾಮುಂಡೇಶ್ವರಿ ನಗರದಿಂದ ಕೊಡ್ತಿದ್ದೀವಿ. ಅದಲ್ಲದೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಒಂಬತ್ತು ಕೋಟಿಯನ್ನು ಹಾಕಿದ್ವಿ. ಮುಖ್ಯ ರಸ್ತೆಗಳನ್ನು ಲಿಂಕ್ ಮಾಡುವಂಥ ಏರಿಯಾ ಒಳಗಿನ ರಸ್ತೆಗಳನ್ನು ಕೂಡ ಮಾಡ್ತಾಯಿದ್ವಿ. ಈಗ ಮುಖ್ಯಮಂತ್ರಿಗಳು ಬರೋ ತಿಂಗಳು ಇನ್ನೂ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನ ಕೊಡ್ತೀವಿ ಅಂತ ಹೇಳಿದರೆ ಅಷ್ಟನ್ನು ನಗರಕ್ಕೆ ಹಾಕಿ ಎಂಟೈರ್ ಮೂವತ್ತೈದು ವಾರ್ಡಲ್ಲೂ ಯಾವ ರಸ್ತೆನೂ ಗುಂಡಿ ಇರಬಾರ್ದು, ಗುಂಡಿ ಮುಕ್ತ ರಸ್ತೆಯನ್ನು ಮಾಡಬೇಕು ಅನ್ನೋದು ನಮ್ಮ ಗುರಿ.
ಎಲ್ಲೇ ಹೋದ್ರು, ಯಾವ ವಾರ್ಡಲ್ಲಿ ಹೋದ್ರು ಅದ್ರ ಬಗ್ಗೆ.
ಒಂದೇ ದಿವಸ ಎಲ್ಲವನ್ನು ಮಾಡೋದಕ್ಕಾಗಲ್ಲ, ಹಂತ ಹಂತವಾಗಿ ಮೋರಿ ರಸ್ತೆ ಎಲ್ಲವನ್ನು ಅಭಿವೃದ್ಧಿ ಮಾಡ್ತೀವಿ. ಹನ್ನೆರಡು ರಸ್ತೆಯನ್ನು ಇಪ್ಪತ್ತೇಳನೇ ವಾರ್ಡಲ್ಲಿ ಆಗಿದೆ. ಈ ಒಟ್ಟು ಎರಡು ವರ್ಷದ ಫಿಫ್ಟೀನ್ ಫೈನಾನ್ಸಲ್ಲಿ ಈಗ ನಾಳೆಯಿಂದ ನಾವು ಚಾಮುಂಡೇಶ್ವರಿ ನಗರ ಒಂದು ಗುತ್ತಲು, ಇನ್ನೊಂದು ಆನೆಕೆರೆ ಬೀದಿ, ಮತ್ತೊಂದು ಹೊಳಲು ಸರ್ಕಲ್ಲು, ಅದೇ ಆನೆಕೆರೆ ಬೀದಿ, ಹೊಳಲು ಸರ್ಕಲ್ಲು, ಆಲಹಳ್ಳಿ, ಹೀಗೆ ಐದು ಕಡೆ ಗುದ್ಲಿ ಪೂಜೆಯನ್ನು ಮಾಡಿ ಕಾಮಗಾರಿಗೆ ಚಾಲನೆಯನ್ನು ನಾಳೆ ಬೆಳಗ್ಗೆ ಒಂಬತ್ತು ಗಂಟೆ ಚಾಮುಂಡೇಶ್ವರಿ ನಗರದಿಂದ ಕೊಡ್ತಿದ್ದೀವಿ. ಅದಲ್ಲದೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಒಂಬತ್ತು ಕೋಟಿಯನ್ನು ಹಾಕಿದ್ವಿ. ಮುಖ್ಯ ರಸ್ತೆಗಳನ್ನು ಲಿಂಕ್ ಮಾಡುವಂಥ ಏರಿಯಾ ಒಳಗಿನ ರಸ್ತೆಗಳನ್ನು ಕೂಡ ಮಾಡ್ತಾಯಿದ್ದೀವಿ. ಈಗ ಮುಖ್ಯಮಂತ್ರಿಗಳು ಬರೋ ತಿಂಗಳ ಇನ್ನೂ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನ ಕೊಡ್ತೀವಿ ಅಂತ ಹೇಳಿದರೆ ಅಷ್ಟನ್ನು ನಗರಕ್ಕೆ ಹಾಕಿ ಎಂಟೈರ್ ಮೂವತ್ತೈದು ವಾರ್ಡಲ್ಲೂ ಯಾವ ರಸ್ತೆನೂ ಗುಂಡಿ ಇರಬಾರ್ದು, ಗುಂಡಿ ಮುಕ್ತ ರಸ್ತೆಯನ್ನು ಮಾಡಬೇಕು ಅನ್ನೋದು ನಮ್ಮ ಗುರಿ.
ಎಲ್ಲೇ ಹೋದ್ರು, ಯಾವ ವಾರ್ಡಲ್ಲಿ ಹೋದ್ರು ಅದ್ರ ಬಗ್ಗೆ.
ಒಂದೇ ದಿವಸ ಎಲ್ಲವನ್ನು ಮಾಡೋದಕ್ಕಾಗಲ್ಲ, ಹಂತ ಹಂತವಾಗಿ ಮೋರಿ, ರಸ್ತೆ ಎಲ್ಲವನ್ನು ಅಭಿವೃದ್ಧಿ ಮಾಡ್ತೀವಿ.